ನಾನಿವತ್ತು ರಾಗಿ, ರವೆ, ಕಡಲೆ ಹಿಟ್ಟನ್ನು ಬಳಸಿ ಇವತ್ತು ಆರೋಗ್ಯಕರವಾದ ಒಂದು ಉಂಡೆ ಮಾಡ್ಕೊಳ್ತೀನಿ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ರಾಗಿ ಹಿಟ್ಟು ಜೊತೆ ಹಾಕೊಳ್ಳೋಕೆ ನಾನು 100 ಗ್ರಾಮ್ ಅಷ್ಟು ಸೂರ್ಯಕಾಂತಿ ಬೀಜ ತಗೊಂಡಿದ್ದೀನಿ. ಹಾಗೆ ಕಲ್ಲಂಗಡಿ ಹಣ್ಣು ಬೀಜನ ತಗೊಂಡಿದ್ದೀನಿ. ಎಲ್ಲ 100 ಗ್ರಾಮ್ ತಗೊಂಡಿದ್ದೀನಿ. ಇದು ಮೇಯ್ನ್ ಆಗಿ ಏನಂದ್ರೆ ಅಂಟು, ಇದು ಆನ್ಲೈನ್ ಕೂಡ ಇದನ್ನ ಸಿಗುತ್ತೆ ಇದು, ಮತ್ತೆ ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ. ಇದು ತುಂಬಾ ಒಳ್ಳೇದಾಗುತ್ತೆ. ಈ ಒಂದು ಲಡ್ಡುಗೆ ಇದು ಹಾಕಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಹಾಗೆ 100 ಗ್ರಾಮ್ ಅಷ್ಟು ಒಣ ದ್ರಾಕ್ಷಿಯನ್ನು ತಗೊಂಡಿದ್ದೀನಿ. 150 ಗ್ರಾಮ್ ಅಷ್ಟು ಗೋಡಂಬಿಯನ್ನು ತಗೊಂಡಿದ್ದೀನಿ. 100 ಗ್ರಾಮ್ ಅಷ್ಟು ಬಾದಾಮನ್ನು ತಗೊಂಡಿದ್ದೀನಿ. ಇದು ಕುಂಬಳಕಾಯಿ ಬೀಜ, ಇದು ಕೂಡ 100 ಗ್ರಾಮ್ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇದೆ ಎಲ್ಲವನ್ನು ಹಾಕೊಂಡು ಮಾಡ್ಕೋಬಹುದು. ಒಂದು ಪ್ಯಾನನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತೀನಿ. ಇದು ಅಂಟು ಹುರ್ಕೊಳ್ಳೋಕೆ ಅಷ್ಟೇನೆ ಅಂಟು ಹಾಕೊಳ್ತಾ ಇದ್ದೀನಿ. ಅಂಟು ಚಂದ ಅರಳುವಷ್ಟು ಹುರ್ಕೋಬೇಕು. ಅಂಟನ್ನು ಈ ಥರ ಹುರಿದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಅಂಟು ಹಾಕಿದರೆ ಉಂಡೆಗೆ. ನೋಡಿ, ಈ ಥರ ಅಂಟನ್ನು ಹುರ್ಕೋಬೇಕು. ನೋಡಿ, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ, ಬಾದಾಮ್, ಗೋಡಂಬಿ ಎಲ್ಲವನ್ನು ಚಂದ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳೋಣ. ಒಣ ದ್ರಾಕ್ಷಿಯನ್ನು ಹುರ್ಕೊಳ್ಳೋಣ. ಒಂದು 4 ಪಿಸ್ತಾ ಕೂಡ ಇತ್ತು, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಬಿಸಿ ಮಾಡಿಕೊಂಡ್ರೆ ಆಯಿತು. ಮುಖ್ಯವಾದ ಒಂದು ಪದಾರ್ಥ ಹಾಕದೆ ಮರ್ತೆ ನಾನು, ಅದೇನಪ್ಪ ಅಂದರೆ ಅಗಸೆ ಬೀಜ. ಇದನ್ನು ಹುರ್ಕೊಳ್ಳೋಣ. ಈ ಅಗಸೆ ಬೀಜನ ಈ ಲಡ್ಡೋಲೆ ಹಾಕಿದರೆ ತುಂಬ ಒಳ್ಳೇದಾಗುತ್ತೆ ಆರೋಗ್ಯಕ್ಕೆ. ಇದನ್ನ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಒಂದ್ 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು ನಿಧಾನ ಉರಿಯಲ್ಲಿ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಅಷ್ಟು ಒಳ್ಳೇದಾಗುತ್ತೆ ಇದು. ಡಯಾಬಿಟಿಕ್ ಪೇಷಂಟ್ ಅವರು ಕೂಡ ಇದನ್ನ ತಿನ್ಬೋದು. ಏಕೆಂತ ಹೇಳಿದ್ರೆ ಬೆಲ್ಲ ಹಾಕಿ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಮತ್ತೆ ಜಾಸ್ತಿ ಸಿಹಿ ಕೂಡ ಮಾಡ್ಕೋಬೇಡಿ, ಒಂದು ಹದದಲ್ಲಿ ಮಾಡ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ಎಲ್ಲವನ್ನು ಈ ತರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಕಪ್ಪು ಬೆಲ್ಲ ಇತ್ತು ನನ್ನ ಹತ್ರ, ಹಾಗಾಗಿ ಈ ತರ ನೀಟಾಗಿ ಕಾಯಿಸಿ ಇಟ್ಕೊಂಡಿದ್ದೀನಿ. ಇದನ್ನ ಸೋದಿಸ್ಕೊಳ್ಬೇಕು. ನಾನು ಇದೇ ತರನೇ ಕೆಲಸ ಸುಲಭ ಮಾಡ್ಕೊಳ್ತೀನಿ. ಏನಾದರೂ ರೆಸಿಪಿ ಶೂಟ್ ಮಾಡ್ಕೊಳ್ತೀನಿ ಅಂತ ಹೇಳುವಾಗ ಮೊದಲೇ ಇದನ್ನೆಲ್ಲ ಮಾಡಿ ಇಟ್ಕೊಳ್ತೀನಿ. ಪಾಕ ಏನು ಬರೋದು ಬೇಕಾಗಿಲ್ಲ, ಬೆಲ್ಲ ಕರಗಿದ್ರೆ ಸಾಕಷ್ಟೇನೆ. ಇದು ಒಂದು ನೀವು ಈ ಟಿಪ್ಪನ್ನು ಫಾಲೋ ಮಾಡಿ, ನೀವು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ ಮೊದಲೇ ಎಲ್ಲ ಏನಾದರೂ ರೆಸಿಪಿ ಮಾಡೋದಿದ್ರೆ ನೀವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ರೆಸಿಪಿ ಮಾಡುವಾಗ ಹರಿಬರಿ ಅನ್ಸಲ್ಲ. ಹಾಗಾಗಿ ನಾನು ಇದನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 150 ಗ್ರಾಮಷ್ಟು ರಾಗಿ ಪೌಡ್ರನ್ನು ತೊಗೊಂಡಿದ್ದೀನಿ.
ಒಂದು 50 ಗ್ರಾಮಷ್ಟು ರವೆ, ಒಂದು 50 ಗ್ರಾಮಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಹುರ್ಕೊಳ್ಳೋಣ ಈಗ. ಹಾಗೆ ಡ್ರೈ ಫ್ರೂಟ್ಸ್ ಹುರಿದು ಇಟ್ಕೊಂಡಿದ್ನಲ್ಲ, ತರತರಿಯಾಗಿ ಈ ಥರ ನೋಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಫ್ರೈ ಪಾನನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ರವೆ ಹಾಕೊಳ್ತಾ ಇದ್ದೀನಿ ಇವಾಗ. ನಿಧಾನ ಉರಿಯಲ್ಲಿ ಒಂದು 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ರವೆನ. ಫ್ರೈ ಆಗಿದೆ. ಇವಾಗ ರಾಗಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿದ ಮೇಲೆ ನಿಧಾನ ಉರಿಯಲ್ಲಿ ಒಂದು 10 ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕು. 5 ನಿಮಿಷ ಆದ ಮೇಲೆ ರಾಗಿ ಹಿಟ್ಟು ಹಾಕಿದ್ಮೇಲೆ ಕಡಲೆ ಹಿಟ್ಟು ಕೂಡ ಹಾಕೊಳ್ಳೋಣ. ಚೆಂದ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 4 ಟೇಬಲ್ ಸ್ಪೂನ್ ಆದ್ರೂ ತುಪ್ಪ ಹುರಿಯುವಾಗ ಹಾಕೊಳ್ಳೋಣ. ಹಿಟ್ಟುಗಳೆಲ್ಲ ತುಪ್ಪ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಬೆಲ್ಲದ ನೀರು ಮಾಡಿ ಇಟ್ಕೊಂಡಿದೀವಲ್ಲ, ಅದನ್ನು ಸೋಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಮ್ಮೆಗೆ ಹಾಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ. ಅದರಲ್ಲಿ ರೆಡಿ ಆಗುವಾಗ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ ಅನ್ನು ಹಾಕೊಳ್ಳೋಣ. ನಿಧಾನ ಉರಿ ಇರಲಿ, ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈ ಹದದಲ್ಲಿ ನೀಟಾಗಿ ಮಿಕ್ಸ್ ಆದ್ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲು ಬಿಡೋಣ. ಸ್ವಲ್ಪ ಬೆಚ್ಚಗಿರ್ಬೇಕು, ಉಗುರು ಬೆಚ್ಚಗಿರುವಾಗನೇ ಉಂಡೆ ಕಟ್ಕೊಳ್ಳೋಣ. ನೋಡಿ, ಫೈನಲ್ ಆಗಿ ಸ್ವಲ್ಪ ತಣ್ಣಗಾಗಿದೆ, ಉಂಡೆ ಮಾಡ್ಕೊಳ್ಳೋಣ. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಉಂಡೆ ಕಟ್ಕೊಂಡ್ರೆ ಆಯ್ತು. ನೋಡಿ, ಈ ತರ ಉಂಡೆ ರೆಡಿಯಾಗಿದೆ. ಸೂಪರ್ ಅಲ್ಲ? ನೀವು ತಪ್ಪದೆ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಬೇಕು. ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ತುಂಬ ಚೆನ್ನಾಗಾಗುತ್ತೆ. ಒಂದು ತಿಂಗಳೆಲ್ಲ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಮಕ್ಕಳಿಗೆಲ್ಲ ಇದು ತುಂಬ ಒಳ್ಳೇದಾಗುತ್ತೆ. ಫೈನಲ್ ಆಗಿ ಇಷ್ಟು ಲಡ್ಡು ರೆಡಿಯಾಗಿದೆ. ಕಡಿಮೆ ಅಂದ್ರೂ ಒಂದು 50 ಲಡ್ಡು ಆಗಿದೆ. 250 ಗ್ರಾಮ್ ರಾಗಿ ಹಿಟ್ಟಲ್ಲಿ ನೀವು ನೋಡ್ಬೋದು. ತುಂಬ ಸೂಪರ್ ಆಗಿರುತ್ತೆ. ನೀವೊಂದ್ಸಲಿ ಮನೇಲಿ ಟ್ರೈ ಮಾಡಿ. ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಮಕ್ಕಳಿಗಾಗಿರಲಿ ವಯಸ್ಸಾದವ್ರಿಗಾಗಿರಲಿ ತುಂಬ ಶಕ್ತಿ ಬರುತ್ತೆ. ಹಾಗಾಗಿ ನೀವು ಒಮ್ಮೆ ಆದರೂ ಮಾಡಿ ಕೊಡಿ ಇದನ್ನು, ತುಂಬ ಒಳ್ಳೆಯದಾಗುತ್ತೆ. ಈ ಮೆಥಡನ್ನು ಫಾಲೋ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you for watching.